ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಹಾಗೆ ನಮ್ಮ ಮನೆಯವರು ಇಬ್ಬರು ಸೇರಿಕೊಂಡು ನನ್ನ ಅಕ್ಕನ ಮನೆಗೆ ಹೋಗ್ತಾ ಇದ್ವಿ. ನನ್ನ ಅಕ್ಕನ ಮಗಳು ರೇಖಾ ಎನ್ನುವಳ ಎಂಗೇಜ್ಮೆಂಟ್ ಇದೆ ಇವತ್ತು, ನಿಶ್ಚಿತಾರ್ಥ. ಹಾಗಾಗಿ ರೆಡಿಯಾಗಿ ಹೋಗ್ತಾ ಇರೋದು. ನಮ್ಮ ಹವ್ಯಕ ಪದ್ಧತಿಯಲ್ಲಿ ಸಾಂಪ್ರದಾಯಿಕವಾಗಿ ಶಾಸ್ತ್ರಬದ್ಧವಾಗಿ ಹೇಗೆ ಮಾಡ್ತಾರೆ ಅನ್ನೋದನ್ನು ನಿಮಗೆ ವಿಡಿಯೋದ ಮೂಲಕ ಶೇರ್ ಮಾಡ್ತೀನಿ, ನೋಡೋಣ. ಇಲ್ಲಿ ಕಾಣಿಸ್ತಾ ಇರೋಳು ರೇಖಾ. ಸಡಗರ ಸಂಭ್ರಮದಿಂದ ರೆಡಿಯಾಗಿ ಆಯಿತು. ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾಳೆ. ಅವಳ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಫ್ಯಾಮಿಲಿ ಮೆಂಬರ್ಸ್ ಇನ್ನೇನು ಹುಡುಗನ ಕಡೆಯವರು ಬರಲಿಕ್ಕೆ ಅಂತ ವೇಟ್ ಮಾಡ್ತಾ ಇದ್ದಾರೆ. ದೇವರ ಮುಂದೆ ಅಚ್ಚುಕಟ್ಟಾಗಿ ಎಲ್ಲವನ್ನು ಜೋಡಿಸಿ ಇಟ್ಟಿದ್ದಾರೆ. ಹಣ್ಣು, ಕಾಯಿ, ಹೂವು ಎಲ್ಲವೂ ಇಲ್ಲಿ ರೆಡಿಯಾಗಿದೆ. ಇನ್ನೇನು ಹುಡುಗನ ಕಡೆಯವರು ಒಳಗಡೆ ಬರ್ತಾರೆ. ನೋಡೋಣ ಯಾವ ರೀತಿಯ ಶಾಸ್ತ್ರವನ್ನು ಮಾಡ್ತಾರೆ ಅನ್ನೋದನ್ನು ನೋಡೋಣ.
ತ್ರಿಜಗ ಪೊರೆವ ಗಂಗಾಧರನ ನಿಜ ಮನದೋಳು ಧ್ಯಾನಿಸುವೆ, ನಿಜ ಮನದೋಳು ಧ್ಯಾನಿಸುವೆ. ಅಜನ ರಸಿಯ ಸರಸ್ವತಿ ಪಾದ ಕೆರಗಿ ಭಜಿಸುವೆ ಮನದಲ್ಲಿ ಶ್ರೀ ರಘುರಾಮರ. ನಿಜ ಮನದೊಳು ನಮ್ಮಿ ಕಾರ್ಯವನು ನಿರ್ವಿಘ್ನದಿಂದ ಕರುಣಿಸು. ಪ್ರಥಮ ಪೂಜೆಯು ಗಣಪತಿಗೆ, ದ್ವಿತೀಯ ಪೂಜೆಯು ಸರಸ್ವತಿಗೆ, ದ್ವಿತೀಯ ಪೂಜೆಯು ಸರಸ್ವತಿಗೆ, ತೃತೀಯ ಪೂಜೆಯು ಭಾರ್ಗವ ಋಷಿಗಳಿಗೆ, ಪೃಥ್ವೀಪತಿ ಶ್ರೀ ಸೂರ್ಯಚಂದ್ರರಿಗೆ. ಅದ್ವಿತೀಯವಾಗಲಿ ನಮ್ಮ ಕಾರ್ಯವು ಶೀಘ್ರದಿ ಕೈಗೂಡಲೆಂದು ನಮಿಸುವೆ. ರತ್ನ ಕೆತ್ತಿದ ಹರಿವಾಣದಿ ಪತ್ರೆ ಪುಷ್ಪವ ವೀಳ್ಯವನು, ಪತ್ರೆ ಪುಷ್ಪವ ವೀಳ್ಯವನು. ಕಸ್ತೂರಿಯು ಕುಂಕುಮ ಕೇಸರಿಯು ರಕ್ತವರ್ಣದ ಗಂಧಾಕ್ಷತೆಗಳನ್ನು ಯುಕ್ತವಾಗಿಯೇ ಆದಿಶಕ್ತಿಯ ಪೂಜೆಯ ಸದ್ಭಕ್ತಿಯಿಂದ ತೊಡಗುವೆ. ಸೃಷ್ಟಿಕರ್ತಗೆ ಪರಶಿವಗೆ ಶ್ರೇಷ್ಠ ಪತ್ರೆಯ ನರ್ಪಿಸುವೆ, ಶ್ರೇಷ್ಠ ಪತ್ರೆಯ ನರ್ಪಿಸುವೆ. ಅಷ್ಟದಿಕ್ಪಾಲರ ಮನದೋಳು ನೆನೆದು ಇಷ್ಟವಾಗಿಯೇ ಗೃಹ ದೇವರಿಗೆರಗಿ ಕಷ್ಟವಿಲ್ಲದೆ ಈ ಶುಭ ಕಾರ್ಯವನ್ನು ನಿರ್ವಿಘ್ನದಿಂದ ಕರುಣಿಸು. ಮದುವೆ ಮುಂಜಿಯ ಸಮಯದೋಳು ಪದುಮನಾಭನ ನೆನೆಯುತ್ತಲಿ, ಪದುಮನಾಭನ ನೆನೆಯುತ್ತಲಿ. ಸುದತಿ ಮಣಿಯರ ಸೌಭಾಗ್ಯವನು ಯದುಕುಲ ತಿಲಕನು ಕಾಪಾಡುವನು. ಮಂದಿರದೊಳು ಸದ್ಗುರುವಿನ ಪಾದಕ್ಕೆ ಆನಂದದಿಂದ ಎರಗುವೆ. ನಮೋ ಎಂಬೆನು ಗುರುವಿಗೆ, ನಮೋ ಎಂಬೆನು ಶಾರದೆಗೆ, ನಮೋ ಎಂಬೆನು ಶೇಷ ಶಯನಗೆ, ಶಯನಗೆ ಪರಶಿವಗೆ ನಮೋ ಎಂದೇ ಕೈಯ ಮುಗಿವೇನು. ವಂದಿಸುವೆನು ಶಾರದೆಗೆ, ವಂದಿಸುವೆನು ಸರಸ್ವತಿಗೆ, ವಂದಿಸುವೆನು ಶೇಷ ಶಯನಗೆ.
ಶಯನಗೆ ಪರಶಿವಗೆ ವಂದಿಸಿ ಕೈಯ ಮುಗಿವೇನು. ಬಲಗೊಂಬೆನು ಕರಿಮುಖನ, ಬಲಗೊಂಬೆನು ಗಜಮುಖನ, ಬಲಗೊಂಬೆನು ಸಿದ್ಧಿ ಅರಸನ, ಅರಸನ ಷಣ್ಮುಖನ ಬಲಗೊಂಡ ಕ್ಷತೆಯ ಕಲಸುವಿ. ತೆಂಗಿನ ಕಾಯನು ತಂದು ದೇವರಿಗಿಟ್ಟು ನೆನೆದ ಕಾರ್ಯಗಳು ಶುಭವಾಗ ಶುಭವಾಗಲೆನು ತಲೆ ಮನೆಯ ದೇವರಿಗೆ ಎರಗುವಿ. ಹೊಸ್ತಿಲಿನ ಸರಸ್ವತಿಗೆ ತುಪ್ಪ ಸಕ್ಕರೆ ನಿಕ್ಕಿ ಎತ್ತಿದ ಕಾರ್ಯ ಶುಭವಾಗ ಶುಭವಾಗಲೆನು ತಲೆ ಮನೆಯ ದೇವರಿಗೆ ಎರಗುವಿ. ಹಸನಾದ ಅಕ್ಕಿಯ ವನಿತೆಯರ್ತೆಗ ತಂದು ಹೊಸ ಮುತ್ತು ಬಿಗಿದ ಹರಿವಾಣ ಹರಿವಾಣದೊಳಗಿಟ್ಟು ಕುಶಲದಕ್ಷತೆಯ ಕಲಸೀರೆ. ಘನವಾದ ಅಕ್ಕಿಯ ಸಖಿಯರೇ ತೆಗತಂದು ನವರತ್ನ ಬಿಗಿದ ಹರಿವಾಣ ಹರಿವಾಣದೊಳಗಿಟ್ಟು ಘನವೆಂದಕ್ಷತೆಯ ಕಲಸೀರೆ. ಪಂಕಜ ಮುಖಿಯರು ಕುಂಕುಮವನೆ ತೆಗತಂದು ಪಂಚರತ್ನವನೇ ಬಿಗಿದಿದ್ದ ಬಿಗಿದಿದ್ದರಿವಾಣದೊಳಗೆ ಕೆಂಚೆಯ ರಕ್ಷತವಾ ಕಲಸೀರೆ. ಸರಸೀಜ ಮುಖಿಯರು ಅರಿಶಿನವನೆ ತೆಗತಂದು ವರುಷಕ್ಕೊಂದೆರಡು ಮದುವ್ಯಾಗ ಮದುವ್ಯಾಗಲೆನು ತಲೆ ಹರಸಿದಕ್ಷತೆಯ ಕಲಸಿದ. ನಮೋ ಎಂಬೆನು ಗುರುವಿಗೆ, ನಮೋ ಎಂಬೆನು ಶಾರದೆಗೆ, ನಮೋ ಎಂಬೆನು ಶೇಷ ಶಯನಗೆ, ಶಯನಗೆ ಪರಶಿವಗೆ ನಮೋ ಎಂದೇ ಕೈಯ ಮುಗಿವೇನು. ವಂದಿಸುವೆನು ಶಾರದೆಗೆ, ವಂದಿಸುವೆನು ಸರಸ್ವತಿಗೆ, ವಂದಿಸುವೆನು ಶೇಷ ಶಯನಗೆ, ಶಯನಗೆ ಪರಶಿವಗೆ ವಂದಿಸಿ ಕೈಯ ಮುಗಿವೇನು. ಬಲಗೊಂಬೆನು ಕರಿಮುಖನ, ಬಲಗೊಂಬೆನು ಗಜಮುಖನ, ಬಲಗೊಂಬೆನು ಸಿದ್ಧಿ ಅರಸನ, ಅರಸನ ಷಣ್ಮುಖನ ಬಲಗೊಂಡಕ್ಷತೆಯ ಕಲಸುವಿ. ತೆಂಗಿನ ಕಾಯನು ತಂದು ದೇವರಿಗಿಟ್ಟು ನೆನೆದ ಕಾರ್ಯಗಳು ಶುಭವಾಗ ಶುಭವಾಗಲೆನು ತಲೆ ಮನೆಯ ದೇವರಿಗೆ ಎರಗುವಿ. ಹೊಸ್ತಿಲಿನ ಸರಸ್ವತಿಗೆ ತುಪ್ಪ ಸಕ್ಕರೆ ನಿಕ್ಕಿ ಎತ್ತಿದ ಕಾರ್ಯ ಶುಭವಾಗ ಶುಭವಾಗಲೆನು ತಲೆ ಮನೆಯ ದೇವರಿಗೆ ಎರಗುವಿ. ಹಸನಾದ ಅಕ್ಕಿಯ ವನಿತೆಯರ್ತೆಗ ತಂದು ಹೊಸ ಮುತ್ತು ಬಿಗಿದ ಹರಿವಾಣ, ಹರಿವಾಣ ಹರಿವಾಣದೊಳಗಿಟ್ಟು ಕುಶಲದಕ್ಷತೆಯ ಕಲಸೀರೆ. ಘನವಾದ ಅಕ್ಕಿಯ ಸಖಿಯರೇ ತೆಗತಂದು ನವರತ್ನ ಬಿಗಿದ ಹರಿವಾಣ. ಹರಿವಾಣದೊಳಗಿಟ್ಟು ಘನವೆಂದಕ್ಷತೆಯ ಕಲಸೀರೆ. ಪಂಕಜ ಮುಖಿಯರು ಕುಂಕುಮವನೆ ತೆಗತಂದು ಪಂಚರತ್ನವನೇ ಬಿಗಿದಿದ್ದ. ಬಿಗಿದಿದ್ದರಿವಾಣದಲ್ಲಿ ಕೆಂಚೆಯ ರಕ್ಷತವಾ ಕಲಸೀರೆ. ಸರಸೀಜ ಮುಖಿಯರು ಅರಿಶಿನವನೆ ತೆಗತಂದು ವರುಷಕ್ಕೊಂದೆರಡು ಮದುವ್ಯಾಗ. ಮದುವ್ಯಾಗಲೆನು ತಲೆ ಹರಸಿದಕ್ಷತೆಯ ಕಲಸೀದ.
ಹಂಗಾರೆ ನೀವು ಎರಡು ಜನ ಸೇರಿ.
ಒಂದ್ಸಲಿ ಮನೆ ಹಾಕಿ.
ರಂಜನಕ್ಕ, ಅದು ಫೋಟೋ ಬೇಕಾದ್ರೆ ತೆಗೆದು ಮತ್ತೆ ಸಲ ಹಾಕೊಂಡ್ರೆ.
ಹಾ, ಹೌದು.
ಎಲ್ಲ ಒಂದ್ ನಿಮಿಷ.
ಮಂಗಳಪತ್ರ ಓದ್ತಾ ಇದ್ದೆ. ದತ್ತಾತ್ರೇಯ ರಾಧಾ ದತ್ತಾತ್ರೇಯ ಹೆಗಡೆ ಹಾಗೂ ದಿವಸ್ಪತಿ ತಿಮ್ಮಣ್ಣ ಭಟ್ಟ ಇವರ ಪುತ್ರ ಹಾಗೂ ಪುತ್ರಿಯರ ವಿವಾಹವನ್ನ, ವಧೂವರರ ವಿವಾಹವನ್ನ ನಿಶ್ಚಯ ಮಾಡಲಾಯಿತು. ಈ ಸಂದರ್ಭದಲ್ಲಿ, ನಿಶ್ಚಿತಾರ್ಥದ ಸಂದರ್ಭದಲ್ಲಿ ಮುಹೂರ್ತ ವಾಚನ, ಅಂದರೆ ಯಾವಾಗ ಮದುವೆಯನ್ನ ಯಾವ ಮುಹೂರ್ತದಲ್ಲಿ ಅನ್ನೋದನ್ನ ನಾನು ನಿಮ್ಮೆಲ್ಲರ ಎದುರುಗಡೆ ವಾಚಿಸಲಿಕ್ಕೆ ಇಷ್ಟಪಡ್ತೇನೆ. ಶ್ರೀ ಕೇಳಿಸ್ತದ?
ಶ್ರೀ ಕುಲದೇವತಾ ಪ್ರಸನ್ನ. ಸ್ವಸ್ತಿ ಶ್ರೀ ಶಾಲಿವಾಹನ ಗತಶಕೆ 1947ನೇ ವಿಶ್ವಾವಸು ಸಂವತ್ಸರದ ಮಾರ್ಗಶಿರ ಮಾಸ ಹೇಮಂತ ಋತು ಕೃಷ್ಣ ಪಕ್ಷದ ದಕ್ಷಿಣಾಯನ ಅಷ್ಟಮಿ ತಿಥಿ 12-12-2025 ಶುಕ್ರವಾರದ 12:26ರ 12 ಗಂಟೆ 26 ನಿಮಿಷದ ಅಭಿಜಿನ್ ಮುಹೂರ್ತಕ್ಕೆ ಸಲ್ಲುವ ಶ್ರೀಮತಿ ಶ್ರೀ ದತ್ತಾತ್ರೇಯ ಹೆಗಡೆ ಹಾಗೂ ರಾಧಾ ಹೆಗಡೆ ಮಲ್ಲಿಕೈ ಇವರ ಸುಪುತ್ರಿ ಚಿ ಕುಂಸೌ ಶಶಿರೇಖಾ ಮತ್ತು ಶ್ರೀಮತಿ ಶ್ರೀ ದಿವಸ್ಪತಿ ತಿಮ್ಮಣ್ಣ ಭಟ್ಟ ಹಾಗೂ ಸುಮಂಗಲಾ ದಿವಸ್ಪತಿ ಭಟ್ಟ ಇವರ ಸುಪುತ್ರ ಚಿ ಗುರುಪ್ರಸಾದ ಇವರ ವಿವಾಹವನ್ನು ಗುರು ಹಿರಿಯರ ಹಾಗೂ ಗುರು ದೇವತಾನುಗ್ರಹದೊಂದಿಗೆ ನಿಶ್ಚಯಿಸಲಾಗಿರುತ್ತದೆ. ಕಾರಣ ತಾವೆಲ್ಲರೂ ಇಷ್ಟ ಬಂಧು ಮಿತ್ರರು ಸಕುಟುಂಬ ಸಮೇತರಾಗಿ ಬಂದು ವಧೂವರರನ್ನು ಆಶೀರ್ವದಿಸಬೇಕೆಂದು ಕೋರುತ್ತೇವೆ. ತಮ್ಮ ಆಗಮನಾಭಿಲಾಷಿಗಳು ಶ್ರೀಮತಿ ಶ್ರೀ ರಾಧಾ ದತ್ತಾತ್ರೇಯ ಹೆಗಡೆ ಮಲ್ಲಿಕೈ ಹಾಗೂ ಕುಟುಂಬದವರು, ಶ್ರೀಮತಿ ಶ್ರೀ ಶಾಲಿನಿ ವೆಂಕಟರಮಣ ಭಟ್ ತಾರ್ಗೋಡು ಹಾಗೂ ಕುಟುಂಬದವರು. ಸ್ಥಳ ಯಾವುದು ಅಂತ ಅನ್ನೋದನ್ನ ಬಿಟ್ಟಿದ್ದೇವೆ. ಅದು ಇಬ್ಬರು ಕೂಡ ಒಂದ್ಸರಿ ತೀರ್ಮಾನ ಮಾಡಿಕೊಂಡು ಸ್ಥಳವನ್ನ ಆಮೇಲೆ ಇದು ಮಾಡ್ತಾರೆ. ವಧು ಪ್ರವೇಶ ಅದೇ ದಿನ ಸಾಯಂಕಾಲ, ಗೋಧೂಳಿ ಲಗ್ನ, ವರನ ಸ್ವಗ್ರಹ ತಾರಗೋಡು. ಶುಭಾಶಿಷಃ ವೇದಮೂರ್ತಿ ವಿಘ್ನೇಶ್ವರ ಭಟ್ ಹಿರೇಕೈ ಹಾಗೂ ಗುರಿಕಾರರು. ಅದನ್ನು ಓದು. ಮತ್ತೊಂದನ್ನು ಶಾಲಿವಾಹನ ಗತಶಕೆ 1947ನೇ ವಿಶ್ವಾವಸು ಸಂವತ್ಸರದ ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಹೇಮಂತ ಋತು ದಕ್ಷಿಣಾಯನ 12-12-2025 ಶುಕ್ರವಾರ 12 ಗಂಟೆ 26 ನಿಮಿಷದ ಅಭಿಜಿನ್ ಮುಹೂರ್ತಕ್ಕೆ ಸಲ್ಲುವ ಶ್ರೀಮತಿ ಶ್ರೀ ದಿವಸ್ಪತಿ ತಿಮ್ಮಣ್ಣ ಭಟ್ ಹಾಗೂ ಸುಮಂಗಲಾ ದಿವಸ್ಪತಿ ಭಟ್ ಇವರ ಸುಪುತ್ರ ಚಿ ಗುರುಪ್ರಸಾದ ಮತ್ತು ಶ್ರೀಮತಿ ಶ್ರೀ ದತ್ತಾತ್ರೇಯ ನಾರಾಯಣ ಹೆಗಡೆ ಹಾಗೂ ರಾಧಾ ದತ್ತಾತ್ರೇಯ ಹೆಗಡೆ ಇವರ ಸುಪುತ್ರಿ ಚಿ ಕುಂಸೌ ಶಶಿರೇಖಾ ಇವರ ವಿವಾಹ ಕಾರ್ಯವನ್ನು ಗುರು ಹಿರಿಯರ ಹಾಗೂ ಗುರುದೇವತಾನುಗ್ರಹದೊಂದಿಗೆ ನಿಶ್ಚಯಿಸಲಾಗಿದೆ. ಕಾರಣ ತಾವು ಈ ಮಂಗಲ ಕಾರ್ಯಕ್ಕೆ ಇಷ್ಟ ಬಂಧು ಮಿತ್ರರು ಸಕುಟುಂಬ ಸಮೇತರಾಗಿ ಬಂದು ವಧೂವರರನ್ನು ಆಶೀರ್ವದಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ತಮ್ಮ ಆಗಮನಾಭಿಲಾಷಿಗಳು ಶ್ರೀಮತಿ ಶ್ರೀ ಶಾಲಿನಿ ವೆಂಕಟರಮಣ ಭಟ್ ಕಾರ್ಗೋಡು ಹಾಗೂ ಕುಟುಂಬದವರು, ಶ್ರೀಮತಿ ಶ್ರೀ ರಾಧಾ ದತ್ತಾತ್ರೇಯ ಹೆಗಡೆ ಮಲ್ಲಿಕೈ ಹಾಗೂ ಕುಟುಂಬದವರು. ವಧು ಪ್ರವೇಶ ಅದೇ ದಿನ ಸಾಯಂಕಾಲ, ಗೋಧೂಳಿ ಲಗ್ನ, ವರನ ಸ್ವಗ್ರಹ. ಶುಭಾಶಿಷಃ ವೇದಮೂರ್ತಿ ಮಂಜುನಾಥ ಭಟ್ ಭಟ್ರಕೇರಿ.
ಓದ್ಕಂಡೆ ಆರ್ತಿ.
ಈ ಹೂ ಬೇಕಾದ್ರೆ ಇಟ್ಕೊಳ್ಳಿ, ಕಡೆಗಲ್ಲಿ ಹೆರಗೋದ್ರೆ.
ಚಂದ್ರಮುಖಿ ಚನ್ನರಸಿ ಕುಳಿತಿಹಳು ನೋಡಿಲ್ಲಿ, ಜನಕ ಸುತೆಯವನಿತೆಯು ನಾಚುತ್ತಿಲ್ಲಿ. ಸೋದರಿಯರೊಂದಾಗಿ ಸಂಭ್ರಮದಿ ಬಂದಿಲ್ಲಿ, ಮಂಗಳಾಂಗಿಗೆ ಮುಗುಳು ನಗೆಯೊಡತಿಗೆ. ಚಂದದೊಳಗಾರತಿಯ ಬೆಳಗ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಗ ಬನ್ನಿ. ಚಂದದೊಳಗಾರತಿಯ ಬೆಳಗ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಗ ಬನ್ನಿ. ಮನೆಯ ದೇವರಿಗೆರಗಿ ಬಂದು ಬಳಗವ ಕೂಡಿ, ಹಿರಿಯರ ಆಶೀರ್ವಾದ ಪಡೆದು ನಾವು. ಮನೆಯ ದೇವರಿಗೆರಗಿ ಬಂದು ಬಳಗವ ಕೂಡಿ, ಹಿರಿಯರ ಆಶೀರ್ವಾದ ಪಡೆದು ನಾವು. ನಿಮ್ಮ ಮುದ್ದಿನ ಮಗಗೆ ಸರಿಯಾದ ವಧುವೆಂದು ನಿಶ್ಚಯವ ಮಾಡಿಕೊಂಡಿರುವೆವಿಂದು. ಚಂದದೊಳಗಾರತಿಯ ಬೆಳಗ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಗ ಬನ್ನಿ. ಚಂದದೊಳಗಾರತಿಯ ಬೆಳಕ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಕ ಬನ್ನಿ. ರೂಪದಲ್ಲಿ ಪಾರ್ವತಿಯು ವಿದ್ಯೆಯಲ್ಲಿ ಶಾರದೆಯು ಬರುವಳಿನ್ನು ನಮಗೆ ಲಕ್ಷ್ಮಿಯಾಗಿ. ರೂಪದಲ್ಲಿ ಪಾರ್ವತಿಯು ವಿದ್ಯೆಯಲ್ಲಿ ಶಾರದೆಯು ಬರುವಳಿನ್ನು ನಿಮಗೆ ಲಕ್ಷ್ಮಿಯಾಗಿ. ಸರ್ವಗುಣ ಸಂಪನ್ನೆ ಶಾಂತರೂಪಿಣಿ ಕನ್ಯೆ ಮಗಳಾಗಿ ನಿಮ್ಮನೆಗೆ ಬರುವಳಿನ್ನು.
ಚಂದದೊಳಗಾರತಿಯ ಬೆಳಗ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಗ ಬನ್ನಿ, ಚಂದದೊಳಗಾರತಿಯ ಬೆಳಗ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಗ ಬನ್ನಿ. ಸಿರಿಯಾಗಿ ಪತಿಗೃಹಕ್ಕೆ ಬೆಳಕಾಗಿ ಸರ್ವರೊಳಗೊಂದಾಗಿ ಬಾಳು ಎಂದು, ತವರ ಮನೆ ಸಿರಿಯಾಗಿ ಪತಿಗೃಹಕ್ಕೆ ಬೆಳಕಾಗಿ ಸರ್ವರೊಳಗೊಂದಾಗಿ ಬಾಳು ಎಂದು ಹಿರಿಯರೆಲ್ಲರೂ ಸೇರಿ ಆಶೀರ್ವಾದವ ಮಾಡಿ ನಾಚಿ ನಿಂದಿರುವ ಈ ನಾರಿ ಮಣಿಗೆ ಚಂದದೊಳಗಾರತಿಯ ಬೆಳಗ ಸಖಿಗೆ ಸಂತಸದೊಳಾರತಿಯ ಬೆಳಗ ಚಂದದೊಳಗಾರತಿಯ ಬೆಳಗ ಬನ್ನಿ, ಸಖಿಗೆ ಸಂತಸದೊಳಾರತಿಯ ಬೆಳಗ ಸಖಿಗೆ ಸಂತಸದೊಳಾರತಿಯ ಬೆಳಗ ಬನ್ನಿ.
ನೀವು ಭೇಟಿ ಮಾಡಿ.